ಎಷ್ಟೆಲ್ಲ ದುಡ್ಡನ್ನು ಕೊಟ್ಟು ಮಾರ್ಕೆಟಿಂದ ಹೊಸ ಹೊಸ ಕುಕ್ಕರ್ಗಳನ್ನ, ಚೆನ್ನಾಗಿರೋ ಕುಕ್ಕರ್ಗಳನ್ನ ತೊಗೊಂಡು ಬರ್ತೀವಿ, ಆದರೂ ಕೂಡ ಮೇಲೆ ಸೋರೋದು ಮಾತ್ರ ಕಡಿಮೆನೇ ಆಗೋದಿಲ್ಲ. ಯಾಕೆ ಈ ರೀತಿ ಆಗುತ್ತೆ ಅಂತ ಹೇಳಿ ನೋಡ್ರಿ. ಹಾಗೆ ಇದನ್ನು ಹೆಂಗೆ ಕಡಿಮೆ ಮಾಡೋದು ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಕಂಪ್ಲೀಟ್ ವಿಡಿಯೋನ ನೋಡ್ರಿ. ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ನೋಡೋಣ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಕುಕ್ಕರು ಕೂಡ ಕ್ಲೀನಾಗಿರ್ತದೆ, ಹಾಗೆ ಯಾವುದೇ ಸೋರುವಿಕೆಯೂ ಕೂಡ ನಿಮಗೆ ಇಲ್ಲಿ ಕಂಡು ಬರೋದಿಲ್ಲ. ಕೆಲವೊಮ್ಮೆ ಕುಕ್ಕರ್ ಬಳಸುವಾಗ ಕೆಲವು ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇರ್ತೀವಿ. ಕೆಲವೊಮ್ಮೆ ಅದರ ವಿಸಲ್ ಕೂಗೋದಿಲ್ಲ, ಕೆಲವೊಮ್ಮೆ ಆಹಾರ ಬೆಂದು ಕುಕ್ಕರ್ ಒಳಗಿಂದ ನೀರು ಆಚೆ ಬರ್ತದೆ, ಕೆಲವೊಮ್ಮೆ ಅಕ್ಕಿ ಬೇಳೆ ಬಂದು ವಿಸಿಲ್ ಒಳಗೆ ಅಡ್ಡಿ ಆಗ್ತದೆ. ಇಂಥ ಸಮಯದಲ್ಲಿ ಏನು ಮಾಡಬೇಕು ಅಂತ ಹೇಳಿ ನಮಗೂ ತಲೆನೋವು ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಮೊದಲನೇ ವಿಧಾನನ ತಿಳ್ಕೊಳ್ಳಿ. ಸರಿಯಾದ ಪ್ರಮಾಣದ ನೀರು ಅಂದರೆ ನೀವು ಕುಕ್ಕರ್ಗೆ ಆಹಾರನ ಬೇಯಿಸೋದಕ್ಕೆ ಹಾಕುವ ನೀರಿನ ಪ್ರಮಾಣ ಮುಖ್ಯವಾಗಿರ್ತದೆ. ನೀವು ಕುಕ್ಕರ್ನಲ್ಲಿ ಹೆಚ್ಚು ನೀರು ಹಾಕಿದರೆ ವಿಸಲ್ ಕೂಗುವಾಗ ನೀರು ಹೊರಗೆ ಬರ್ತದೆ. ಅಡುಗೆ ಮಾಡಲು ಪ್ರೆಷರ್ ಕುಕ್ಕರ್ನಲ್ಲಿ ಹೆಚ್ಚು ನೀರು ಹಾಕಿದರೆ ಇದರಿಂದ ಪ್ರೆಷರ್ ಕುಕ್ಕರ್ ವಿಸಿಲ್ ಹೊಡೆಯೋದಕ್ಕೆ ಪ್ರಾರಂಭ ಮಾಡ್ತದೆ. ಇದರಿಂದ ಎಷ್ಟು ಬೇಕಷ್ಟು ನೀರನ್ನು ತೆಗೆದುಕೊಂಡು ಇನ್ನು ಉಳ್ಕಿದಂಥ ಮಿಕ್ಕಿದಂಥ ನೀರನ್ನು ಅದು ಹೊರಗಡೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತದೆ. ಇನ್ನು ನೆಕ್ಸ್ಟ್ ವಿಧಾನ, ಕುಕ್ಕರ್ ಮುಚ್ಚಳಕ್ಕೆ ಹಾನಿ. ಕುಕ್ಕರ್ ಹಳೆಯದಾಗಿದ್ದರೂ ಕೂಡ ಅದು ಸ್ವಲ್ಪ ಸೋರುವಂಥ ಚಾನ್ಸಸ್ಸು ಜಾಸ್ತಿ ಆಗಿರ್ತದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಈ ಗ್ಯಾಸ್ಕೆಟ್ ಏನು ನೋಡ್ತಿದ್ರಲ್ಲ, ಗ್ಯಾಸ್ಕೆಟ್ ಪ್ರತಿ ಸಾರಿ ನೀವು ಅಡುಗೆ ಇಟ್ಟಾಗಲೂ ಕೂಡ, ಅಂದರೆ ಅಡುಗೆ ಆದ ನಂತರದಲ್ಲಿ ನೀವು ವಾಶ್ ಮಾಡೋ ಅಭ್ಯಾಸನ ಕಲ್ಕೋಬೇಕು. ಅದರಲ್ಲೇ ಎಲ್ಲ ಅಡುಗೆ ಎಲ್ಲ ಕೂತ್ಕೊಂಡು ಏನಾಗುತ್ತೆ ಅಂದರೆ ಹೊರಗಡೆ ಬರೋ ಚಾನ್ಸಸ್ಸು ಬಹಳ ಜಾಸ್ತಿ ಇರ್ತದೆ. ಇನ್ನು ನೋಡೋದಾದರೆ ನೆಕ್ಸ್ಟ್ ವಿಧಾನ ಯಾವುದು ಅಂತಂದರೆ ಮಧ್ಯಮ ಉರಿ, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಕಡಿಮೆ ಫ್ಲೇಮಲ್ಲಿ ನೀವು ಅಕ್ಕಿ ಅಥವಾ ಬೇಳೆ ಏನು ಬೇಯಿಸ್ತಿರಲ್ಲ ಅದನ್ನ ನೀವು ಆ ರೀತಿ ಬೇಯಿಸೋದನ್ನು ಕಲ್ತ್ಕೊಳ್ಳಿ. ಇನ್ನು ನಾವು ಮೊದಲೆಲ್ಲ ನೋಡೋದಾದರೆ ಅಕ್ಕಿ, ಬೇಳೆಕಾಳುಗಳು ಮತ್ತು ತರಕಾರಿಗಳನ್ನು ಸೌದೆ ಒಲೆ ಮೂಲಕ ಪಾತ್ರೆಯಲ್ಲಿ ಕುದಿಯುವ ನೀರಿನಲ್ಲಿ ಬೇಯಿಸ್ತಾ ಇದ್ರು. ಇವಾಗೆಲ್ಲ ಕಾಲ ಬದಲಾಗಿರೋ ಕಾರಣಕ್ಕೋಸ್ಕರ ಮಾಡ್ರನ್ ಲೈಫ್ ಸ್ಟೈಲ್ ಒಂದು ಅಳವಡಿಕೆಯಿಂದಾಗಿ ಜನ ಅಡುಗೆ ಮನೆಗಳಲ್ಲಿ ಪ್ರೆಷರ್ ಕುಕ್ಕರ್ನ ಹೆಚ್ಚಾಗಿ ಬಳಸೋ ಒಂದು ವಿಧಾನ ಕಂಡು ಬರ್ತಾ ಇದೆ. ಈಗಿನ ಒಂದು ಮಹಿಳೆಯರ ಪ್ರಿಯವಾಗಿರೋ ಕುಕ್ಕರ್ ಅಂತಲೇ ನಾವು ಹೇಳ್ಬೋದು. ನಂತರದ ವಿಧಾನ ನಾವು ನೋಡೋಣ ಬರ್ರಿ. ನಂತರದ ವಿಧಾನದಲ್ಲಿ ಏನಂದರೆ ಡೈರೆಕ್ಟ್ ಆಗಿ ನೀವು ಕುಕ್ಕರ್ಗಳಲ್ಲಿ ಇಡೋದಕ್ಕೆ ಹೋಗಬೇಡ್ರಿ ಯಾವುದೇ ಒಂದು ಆಹಾರನ. ಇನ್ನು ಹೇಳೋದಾದರೆ 10 ಲೀಟ್ರ್ ಕುಕ್ಕರು ಅಥವಾ 12 ಲೀಟ್ರ್ ಕುಕ್ಕರ್ಗಳನ್ನ ಜಾಸ್ತಿ ಬಳಸ್ರಿ. ನಂತರ ಸ್ವಲ್ಪ ನೀವು ಏನು ಮಾಡಿ ಅಂದರೆ ಅದರಲ್ಲೇ ನೀವು ಅಕ್ಕಿ ಅಥವಾ ಬೇಳೆ ಎರಡನ್ನೂ ಕೂಡ ಒಂದೇ ಟೈಮಲ್ಲಿ ಬೇಯಿಸ್ಬಿಡ್ಬೋದು. ಹಾಗೆ ಏನಂದರೆ ಹೊರಗಡೆ ಬರೋ ಚಾನ್ಸಸ್ಸು, ಯಾಕಂದರೆ ಎತ್ತರವಾಗಿರುವಂಥ ಕುಕ್ಕರ್ ಇರೋದ್ರಿಂದ ಹೊರಗಡೆ ಬರೋ ಚಾನ್ಸಸ್ಸು ಬಹಳ ಕಡಿಮೆ ಇರ್ತದೆ. ನಾವೇನು ಮಾಡ್ತೀವಿ ಅಂತಂದರೆ ಟೈಮ್ ಉಳಿಸೋದಕ್ಕೋಸ್ಕರ ಹೋಗಿ ಸಣ್ಣ ಸಣ್ಣ ಕುಕ್ಕರ್ಗಳನ್ನ ತೊಗೊಂಡು ಅದನ್ನ ವಿಸಿಲ್ ಹೊಡೆಸೋದಕ್ಕೆ ನೋಡ್ತೀವಿ. ಅಲ್ಲಿ ಜಾಗದ ಒಂದು ಅಭಾವದಿಂದ ಏನಾಗುತ್ತೆ ಅಂದರೆ ಇರೋ ಬರೋ ಅಡುಗೆ ಎಲ್ಲ ಅಲ್ಲೇ ಉಳ್ಕೊಂಡು ಮೇಲೆ ನೀರಿನ ಪ್ರಮಾಣ ಏನು ಜಾಸ್ತಿ ಆಗಿರೋದ್ರಿಂದ ಹೊರಗಡೆ ಚೆಲ್ಲೋ ಚಾನ್ಸಸ್ ಬಹಳ ಇರ್ತದೆ. ಇನ್ನು ಮುಖ್ಯವಾದ ಕಾರಣ ಏನು ಅಂತಂದರೆ ಇಲ್ಲಿ ವಿಸಿಲ್ನ ನೋಡ್ಲಿಕ್ಕತ್ತಿಲ್ಲ. ವಿಸಿಲ್ನ ಪ್ರತಿ ಸರಿ ನೀವು ಅಡುಗೆ ಮಾಡಿದಾಗಲೂ ಯಾವುದೋ ಬೇಳೆ ಅಥವಾ ಅನ್ನ ಇದರಲ್ಲಿ ಏನೇ ಇಟ್ಟಿರ್ಬೋದು, ನೀವು ವಿಸಿಲ್ನ ಪ್ರತಿ ಸಾರಿ ವಾಶ್ ಮಾಡೋದನ್ನು ಕಲಿಬೇಕು.
ಇದು ಶುಚಿಯಾಗಿದ್ದಷ್ಟು ನಿಮಗೆ ಹೊರಗಡೆ ಬರೋ ಚಾನ್ಸಸ್ಸು ಬಹಳ ಕಡಿಮೆ ಆಗಿರ್ತದೆ. ನೋಡ್ಲಿಕ್ಕೆ ಎಲ್ಲ ಒಂದು ಉಳಿದಿರುವಂಥ ಮಿಕ್ಕಿರುವಂಥ ಪದಾರ್ಥ ಇದರಲ್ಲೇ ಸಿಗಾಕೊಂಡಿರ್ತದೆ. ಹಾಗಾಗಿ ಅದಕ್ಕೆ ನೀರು ಕರೆಕ್ಟಾಗಿ ಸಿಗೋದು ಕಡಿಮೆ ಆಗಿ ಉಳಿದಿರೋದೆಲ್ಲ ನೀರು ಹೊರಗಡೆ ಹಾಕುತ್ತೆ. ಇನ್ನು ನೀವು ಪ್ರತಿ ಸಾರಿ ಅಡುಗೆ ಮಾಡಿದಾಗಲೂ ಕೂಡ ಕುಕ್ಕರನ್ನು ತೊಳಿಬೇಕಾಗುತ್ತೆ. ನಂತರದಲ್ಲಿ ನೀವು ವಿಸಿಲು, ಗ್ಯಾಸ್ಕೆಟನ್ನು ಕೂಡ ಈ ಮೂರು ಜಾಸ್ತಿ ಕ್ಲೀನಾಗಿದ್ದರೆ ಸಾಕು, ನಿಮಗೆ ಕುಕ್ಕರ್ ನೀಟಾಗಿ ಬರ್ತದೆ. ಇನ್ನು ಬಹಳ ದಿನ ಬಾಳಿಕೆನೂ ಕೂಡ ನಿಮಗೆ ಬರುವಂಥ ಚಾನ್ಸಸ್ ಇರ್ತದೆ. ನಾವೇನು ಮಾಡಿಬಿಡ್ತೀವಿ, ಇವಾಗ ಮೇಲ್ಗಡೆ ಎಲ್ಲ ಸೋರಾಕತ್ತದ. ಸೊ ಪ್ರಾಬ್ಲಮ್ ಏನು ಅಂತಂದರೆ ನಾವು ತಂದಿರೋಂಥ ಕುಕ್ಕರೇ ಸರಿ ಇಲ್ಲ. ಎಷ್ಟೆಷ್ಟೋ ದುಡ್ಡನ್ನು ಕೊಟ್ಟು ಕಾಸ್ಟ್ಲಿ ಕಾಸ್ಟ್ಲಿ ಅಮೌಂಟನ್ನು ಕೊಟ್ಟು ನಾವು ಕುಕ್ಕರ್ಗಳನ್ನ ಮನೆಗೆ ತೊಗೊಂಡು ಬರ್ತೀವಿ. ಮಾರ್ಕೆಟಲ್ಲಿ ಇವಾಗ ಏನು ಕಡಿಮೆ ರೀ, ಸಿಕ್ಕಾಪಟ್ಟೆ ಏನಂದರೆ ಟ್ರೆಂಡಿಗೆ ತಕ್ಕಂಗೆ ಚೆನ್ನಾಗಿರುವಂಥ ಒಂದು ಕುಕ್ಕರ್ಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಒಂದನ್ನು ಒಂದಿಷ್ಟು ಟಿಪ್ಸ್ಗಳನ್ನ ತಿಳ್ಕೊಂಡ್ರೆ ಸಾಕು, ಅಡುಗೆ ಮನೆ ನೀಟಾಗಿರ್ತದೆ. ತಂದಿರುವಂಥ ನೀವು ಏನೇ ತೊಗೊಂಡು ಬರ್ರಿ ಮಾರ್ಕೆಟಿಂದ, ಯಾವುದೇ ಒಂದು ವಸ್ತುನೂ ಕೂಡ ಕೆಡೋದಿಲ್ಲ. ಇನ್ನೂ ಹೇಳಬೇಕಂದ್ರೆ ಪ್ರತಿ ಸಾರಿ ನೀವು ಅಡುಗೆ ಇಟ್ಟಾಗಲೂ ಕೂಡ ನೀರಿನ ಪ್ರಮಾಣನ ನೋಡಿಕೊಂಡ್ರೆ ಜಾಸ್ತಿ ಇಡೋದಕ್ಕೆ ಹೋಗಬೇಡಿ. ಎಷ್ಟು ಬೇಕಲ್ಲ ಅಡುಗೆಗೆ ಅಷ್ಟೇ ನೀರನ್ನು ಇಡಿ. ಮಿಕ್ಕಿದ ನೀರು ನೀವು ಎಷ್ಟೇ ಜಾಸ್ತಿ ಹಾಕಿದ್ರೂ ಅದು ಹೊರಗಡೆ ಹಾಕಿ ಹಾಕ್ತದೆ. ನೋಡಿದ್ರಲ್ಲ ಪ್ರೆಷರ್ ಕುಕ್ಕರ್ದ ಒಂದು ಪ್ರಾಬ್ಲಮ್ ಹೆಂಗೆಂಗಿರ್ತದೆ ಅಂತ ಹೇಳಿ. ಆ ವಿಸಿಲು, ಗ್ಯಾಸ್ಕೆಟ್ಟು, ನೀರಿನ ಪ್ರಮಾಣ ಇಷ್ಟೇ ಇಷ್ಟು ಕರೆಕ್ಟಾಗಿದ್ದರೆ ಸಾಕು, ನಿಮ್ಮ ಕುಕ್ಕರ್ ನೀಟಾಗಿ ಜಾಸ್ತಿ ದಿನ ಬಳಕೆನೂ ಕೂಡ ನೀವು ಮಾಡ್ಕೊಳ್ಬೋದು. ಇದರಿಂದಾಗಿ ನೀವು ದುಡ್ಡನ್ನು ಕೊಟ್ಟು ಮತ್ತೆ ಹೊಸ ಹೊಸ ಕುಕ್ಕರ್ಗಳನ್ನ ತರೋದು ಕಡಿಮೆ ಆಗ್ತದೆ, ದುಡ್ಡು ಕೂಡ ಉಳಿತಾಯ ಆಗ್ತದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ನೆಕ್ಸ್ಟ್ ಮತ್ತು ಸೂಪರ್ ಆಗಿರೋ ವಿಡಿಯೋ ನಿಮಗೋಸ್ಕರ ತೊಗೊಂಡು ಬರ್ತೀನಿ. ನಾನು ನಿಮ್ಮ ನಮ್ರತಾ. ನಮಸ್ಕಾರ.